ಇವನು ಇವತ್ತು ಇವ್ರು ಸತ್ತು ಬೀಳಕ್ಕೆ ಸರ್ ಕಾರಣ ಇವರು ಬೇಜವಾಬ್ದಾರಿ ಕಾರಣ ಸರ್. ಇಲ್ಲಿ ಹಾಸ್ಪಿಟಲ್ಗೆ ಡಾಕ್ಟರ್, ನರ್ಸಸ್ ಇವ್ರು ಏನು ಆಗಲ್ಲ ಬಿಡಿ, ಏನು ಆಗಲ್ಲ ಬಿಡಿ ಅಂತ ಒಂದರಿಂದ ಎರಡು ಗ್ಲುಕೋಸ್ ಹಾಕಿ ಇಲ್ಲೇ ಮನ್ಸಿದೆ ಸರ್ ವಾರ್ಡಲ್ಲಿ. ಇಲ್ಲಿ ಬರ್ತಿರ್ತಕ್ಕಂಥ ಸಾರ್ವಜನಿಕರು ಯಾರು ಕೇರ್ ವಾಪಸ್ ಹೋಗ್ತಾ ಇಲ್ಲ ಸರಿಯಾಗಿ ಯಾರು. ಇಲ್ಲಿಂದ ನಮ್ಮ ಹುಡುಗ ಆಗಲ್ಲ ಅಂತ ಹೇಳಿದ್ರೆ ನಾವು ಅವಾಗಲೇ ತಗೊಂಡು ಹೋಗ್ತಿದ್ವಿ. ಯಾರು ಕೇರ್ ಮಾಡಲ್ಲ ಸರ್, ತುಂಬಾ ಮುಕ್ತಾರೆ ಮಾತಾಡ್ತಾರೆ ಈ ಹಾಸ್ಪಿಟಲ್. ಎಲ್ಲ ಕಾನೂನು ಅಷ್ಟೇ. ಪೊಲೀಸರು ಏನ್ ಮಾಡ್ತಾರೆ, ವಿಡಿಯೋ ಮಾಡ್ಕೊಂತಾರೆ. ವಿಡಿಯೋ ಮಾಡ್ಕೊಂಡ್ಬಿಟ್ಟು ಅದು ಇನ್ನೂ ದರೋಡೆ ಮಾಡೋರಿಗೆ ಏನು ನ್ಯಾಯ ಹೇಳ್ತಿಲ್ಲ ಅವ್ರಿಗೆ ಅವ್ರೆ.
ಚನ್ನಗಿರಿ ತಾಲೂಕು ಆಸ್ಪತ್ರೆ ವೈದ್ಯರ ನಿರ್ಲಕ್ಷ್ಯದಿಂದ ಯುವಕ ಸಾವನ್ನಪ್ಪಿದ್ದಾನೆ ಎಂದು ಆರೋಪಿಸಿ ಕುಟುಂಬಸ್ಥರು ಆಸ್ಪತ್ರೆ ಮುಂದೆ ಪ್ರತಿಭಟನೆಯನ್ನ ನಡೆಸಿದರು. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನಲ್ಲಿ ಜಯಂತಿ ನಗರದ ಮಂಜುನಾಥ್ ಎಂಬುವವರ ಪುತ್ರ 21 ವರ್ಷದ ಆಕಾಶ್ ಎಂಬ ಯುವಕ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದ. ವಿಷಯ ತಿಳಿದು ಕುಟುಂಬಸ್ಥರು ನಲ್ಲೂರು ಸರ್ಕಾರಿ ಆಸ್ಪತ್ರೆಗೆ ಆತನನ್ನ ದಾಖಲು ಮಾಡಿದ್ರು. ಬಳಿಕ ಚನ್ನಗಿರಿ ತಾಲೂಕು ಆಸ್ಪತ್ರೆಗೆ ಸ್ಥಳಾಂತರ ಕೂಡ ಮಾಡಲಾಗಿತ್ತು. ನಂತರ ಹೆಚ್ಚಿನ ಚಿಕಿತ್ಸೆಗೆ ಶಿವಮೊಗ್ಗಗೆ ಕರೆದೊಯ್ಯುವಂತೆ ವೈದ್ಯರು ಸಲಹೆ ನೀಡಿದ್ರು. ಶಿವಮೊಗ್ಗಕ್ಕೆ ಹೊರಡುವಾಗ ಮಾರ್ಗ ಮಧ್ಯೆ ಯುವಕ ಆಕಾಶ್ ಸಾವನ್ನಪ್ಪಿದ್ದಾನೆ ಅಂತ ಹೇಳಲಾಗುತ್ತಿದೆ. ಯುವಕನ ಸಾವಿಗೆ ಚನ್ನಗಿರಿ ಆಸ್ಪತ್ರೆಯ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಕುಟುಂಬಸ್ಥರು ಆರೋಪಿಸಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ಪೊಲೀಸರು ಘಟನೆಯ ಮಾಹಿತಿ ಪಡೆದು ಕುಟುಂಬಸ್ಥರನ್ನ ಸಮಾಧಾನಪಡಿಸಿ ಮರಣೋತ್ತರ ಪರೀಕ್ಷೆಗೆ ಮೃತದೇಹವನ್ನ ಕಳುಹಿಸಿದ್ರು. ವರದಿ Nallur Mohammed Asif, AB news Kannada, Channagiri.
ಒಂದು ಮಾಡ್ದಂಗೆ ಬಿಟ್ರೆ ನಮ್ಮ ತಪ್ಪಾಗುತ್ತೆ, ಎರಡನೇದು ಮಾಡ್ದಂಗೆ ತಗೊಂಡೋದ್ರೆ ನಿಮ್ಮದು ತಪ್ಪಾಗುತ್ತೆ, ಮೂರನೇದು.
ಇವರು ಡಾಕ್ಟರ್ಸು ನರ್ಸು ಯಾರೂ ಕೇರ್ ಮಾಡ್ತಿಲ್ಲ ಸರ್. ಇವರು ಪಾಡಿಗೆ ಇವ್ರಿಗೆ ಏನಾಗಿಲ್ಲ ಬಿಡಪ್ಪ, ಪವರ್ ಇಂಜೆಕ್ಷನ್ ಮಾಡಿದ್ದೀನಿ, ಅವ್ನಿಗೆ ಏನೂ ಆಗಲ್ಲ, ಸ್ವಲ್ಪ ತಾಗೇನೆ ಆಗೋದು ಅಂತ ಹೇಳಿದ್ರೆ ಸರ್. ಈ ಕಸ ಹೊಡೆಯೋರು ಸರ್ ಈ ಹಾಸ್ಪಿಟ್ಲಿಗೆ ಮುಕ್ಳರೇ ಜೋರು ಮಾಡ್ತಾರೆ ಸರ್ ಈ ಹಾಸ್ಪಿಟ್ಲಿಗೆ. ಇವರಿಗೆ ಸರ್ಕಾರ ಸಂಬಳ ಕೊಡ್ತೈತೋ ಇಲ್ಲ ಗೊತ್ತಿಲ್ಲ ಸರ್ ಇವರಿಗೆ. ಇಲ್ಲಿ ಬರ್ತಿರ್ತಕ್ಕಂಥ ಸಾರ್ವಜನಿಕರು ಯಾರು ಕೇರ್ ವಾಪಸ್ ಹೋಗ್ತಾ ಇಲ್ಲ ಸರಿಯಾಗಿ ಯಾರು. ಇಲ್ಲಿಂದ ಬಂದರೆ 10 ನಿಮಿಷದಾಗ ಶಿವಮೊಗ್ಗ ದಾವಣಗೆರೆ ಕಳಿಸ್ತಾರೆ. ಅಂಥದ್ರಲ್ಲಿ ನಮ್ಮ ಹುಡುಗ ಆಗಲ್ಲ ಅಂತ ಹೇಳಿದ್ರೆ ನಾವು ಅವಾಗಲೇ ತಗೊಂಡು ಹೋಗ್ತಿದ್ವಿ. ನಮ್ಮ ಹುಡುಗ ನಾವು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ಸರ್. ಇವರು ಬೇಜವಾಬ್ದಾರಿಯಿಂದ ಇವ್ರು ಏನೂ ಆಗಲ್ಲ ಬಿಡಿ, ಏನೂ ಆಗಲ್ಲ ಬಿಡು ಅಂತ ಒಂದರಿಂದ ಎರಡು ಗ್ಲುಕೋಸ್ ಹಾಕಿ ಇಲ್ಲೇ ಮನ್ಸಿದ್ದಾರೆ ಸರ್ ವಾರ್ಡಲ್ಲಿ. ಒಬ್ಬ ಸಿಸ್ಟರ್ ಸಹ ಕೇರ್ ಮಾಡಿಲ್ಲ ನಮ್ಮ ಹುಡುಗಗೆ. ಇವನು ಇವತ್ತು ಇವ್ರು ಸತ್ತು ಬೀಳಕ್ಕೆ ಸರ್ ಕಾರಣ ಇವರು ಬೇಜವಾಬ್ದಾರಿ ಕಾರಣ ಸರ್. ಇಲ್ಲಿ ಹಾಸ್ಪಿಟ್ಲಿಗೆ ಡಾಕ್ಟ್ರು, ನರ್ಸಸ್ಸು, ಕಸ ಹೊಡೆಯೋರು ಯಾರು ಕೇರ್ ಮಾಡಲ್ಲ ಸರ್. ತುಂಬ ಮುಕ್ತಾರೆ ಮಾತಾಡ್ತಾರೆ ಈ ಹಾಸ್ಪಿಟ್ಲಲ್ಲಿ. ಒಬ್ಬರು ಒಂದು ಪ್ರಥಮ ಚಿಕಿತ್ಸೆ ಸರಿ ಆಗ್ತಿಲ್ಲ ಸರ್. ಇಲ್ಲಿ ಸಾರ್ವಜನಿಕರಿಗೆ ನ್ಯಾಯ ಸಿಗ್ತಿಲ್ಲ.
ಇಲ್ಲಿ ಬಂದಿರತಕ್ಕಂಥ ಯಾರು ಕರೆಕ್ಟಾಗಿ ಹೋಗ್ತಿಲ್ಲ. ಡಾಕ್ಟರ್ಸ್ಗಳು ಆನ್ ಡ್ಯೂಟಿ ಡಾಕ್ಟರ್ಸ್ಗಳೆಲ್ಲ ಕ್ಲಿನಿಕ್ ಮಾಡ್ಕೊಂಡಿದ್ದಾರೆ. ಇಲ್ಲಿಂದ ಕ್ಲಿನಿಕ್ಗೆ ಬರೀತಾರೆ. ಏನೇ ಒಂದು ಸ್ಕ್ಯಾನಿಂಗ್ ಆಗಲಿ, ಒಂದು ಎಕ್ಸ್ರೇ ಆಗಲಿ, ಯಾವುದಕ್ಕಾದ್ರೂ ಮಾಡಿಸ್ಕೊಂಡು ರಿಪೋರ್ಟ್ ತಗೊಂಡು ಅಲ್ಲಿ ಕ್ಲಿನಿಕ್ಕಿಗೆ ಹೋಗ್ಬೇಕು. ಒಂದು ವೀಕ್ ಓಡಾಡಿಸ್ತಾರೆ, 20ರಿಂದ 30 ಸಾವಿರ ಬಿಲ್ ಮಾಡ್ತಾರೆ. ಬಡವ್ರ ಬಗ್ಗರು ಉಳಿಯೋಕೆ ತುಂಬ ಕಷ್ಟ ಆಗ್ಬಿಡಿ ಸರ್. ಇಲ್ಲಿ ನಮ್ಮ ತಾಲೂಕಿನಾಗೆ ಒಂದು 40ರಿಂದ 50% ಬಡವರು ಇದ್ದಾರೆ ಸರ್. 50-60% ತೋಟದಲ್ಲಿ ಇರ್ಬೋದು, ಬಡವರು ಸಹ ತುಂಬ ಪರ್ಸೆಂಟೇಜ್ ಜನ ಇದ್ದಾರೆ. ಆದರೆ ಸರ್ಕಾರ ಯಾರು ಸ್ಪಂದಿಸ್ತಿಲ್ಲ. ಇಲ್ಲಿ ಏನು ಮಾಡ್ತಾರೆ ಅಂದರೆ ಎಲ್ಲ ಕಾನೂನು ಅಷ್ಟೇ. ಈ ಪೊಲೀಸರು ಏನು ಮಾಡ್ತಾರೆ, ವಿಡಿಯೋ ಮಾಡ್ಕೊಂತಾರೆ. ವಿಡಿಯೋ ಮಾಡ್ಕೊಂಡ್ಬಿಟ್ಟು ಸ್ಟೇಷನ್ಗೆ ಕರ್ಸ್ಬಿಟ್ಟು ನಮಗೆ ಬುದ್ಧಿವಾದ ಹೇಳ್ತಾರೆ. ಏನೋ ಇಲ್ಲಿ ಡ್ಯೂಟಿ ಮಾಡೋರಿಗೆ, ಅನ್ಯಾಯ ಮಾಡೋರಿಗೆ, ಅದು ಇನ್ನೂ ದರೋಡೆ ಮಾಡೋರಿಗೆ ಏನೂ ನ್ಯಾಯ ಹೇಳ್ತಿಲ್ಲ. ಅವ್ರಿಗೆ ಏನು ಬರ್ತದೆ, ದುಡ್ಡಿರೋನು ಹೊರ ಬರ್ತಾನೆ, ದುಡ್ಡು ಇಲ್ದ ಒಳಗೆ ಹೋಗ್ತಾನೆ. ಹಂಗಾಗ್ತದೆ ಸರ್. ಇಲ್ಲಿ ಸಾರ್ವಜನಿಕರಿಗೆ ಯಾವ್ದು ರಕ್ಷಣೆ ಕೊಡ್ತಿಲ್ಲ. ಇವತ್ತು ನಮ್ಮ ಮಗ ಸತ್ತು ಬೀಳೋ ಕಾರಣ ಅವನೇ ಸರ್. ಅಪ್ಪಾಜಿ ಅವನು ನಮ್ಮ ಒಬ್ಬನೇ ಮಗ ಅಂತ ತುಂಬಾ ಕಷ್ಟಪಟ್ಟು ಬೆಳೆಸಿದಾನೆ ಸರ್. ಅವನ್ನ ತುಂಬಾ ಸುಖವಾಗಿ ಬೆಳೆಸಿದಾನೆ ಸರ್. ಅವ್ನು ಏನೋ ಆಗ್ಬಾರ್ದು ಏನೋ ಆಗ್ಬಾರ್ದು ಅಂತ ಸಾಲ ಸೋಲ ಮಾಡ್ಕೊಂಡು ಇವತ್ತು ಈ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರೆ ನಾವು ಕರ್ಕೊಂಡು ಬದುಕ್ತಿದ್ವೋ ಹೋಗ್ತಿದ್ದೋ ಗೊತ್ತಿಲ್ಲ ಸರ್. ವಿಧಿ ಆಟದ ಮುಂದೆ ಯಾರೂ ಇಲ್ಲ. ನಮ್ಮ ಮಗ ಉಳಿತಿದ್ನೋ ಹೋಗ್ತಿದ್ನೋ ಗೊತ್ತಿಲ್ಲ ಸರ್. 1 ಅವರ್ ಮುಂಚೆ.
ಆಕಾಶ ಸಣ್ಣ ಮಂಜಪ್ಪ ಈ ರೀತಿ ಇವನು ಪಾಯ್ಸನ್ ತಗೊಂಡಿದ್ದಾನೆ ಅಂತೇಳಿ ನಲ್ಲೂರು ಸರ್ಕಾರಿ ಹಾಸ್ಪಿಟ್ಲಲ್ಲಿ ಪ್ರಥಮ ಚಿಕಿತ್ಸೆ ತಗೊಂಡು ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದಾರೆ.
ಹಾಕಿ ಪೇಪರ್ನವರು ಸ್ವಲ್ಪ ಹಾಕಿ, ಡೈರೆಕ್ಟ್ ಹಾಕಿ,
ಇಲ್ಲಿ 11:52ಕ್ಕೆ ಬಂದಿದ್ದಾರೆ. ಡಾಕ್ಟರ್ ಲಿಂಗರಾಜ್ ಡ್ಯೂಟಿಯಲ್ಲಿದ್ದಾರೆ.
ಇಲ್ಲೇ ಕಾಲು ಮುರ್ಕೊಂಡ್ಬಿಟ್ಟಾರೆ.
ಲಿಂಗರಾಜ್ ಡ್ಯೂಟಿಯಲ್ಲಿದ್ದಾಗ MLC register ಮಾಡ್ಕೊಂಡು ಪೊಲೀಸ್ ಕೇಸ್ ಮಾಡ್ಕೊಂಡು ಪ್ರಥಮ ಚಿಕಿತ್ಸೆ ಏನು ಬೇಕು, ವಾಂತಿ ಮಾಡಿಸೋದು ಏನಿದೆ ಅದನ್ನು ಟ್ಯೂಬಾಗಿ ವಾಂತಿ ಮಾಡಿಸಿ ಪ್ರಥಮ ಚಿಕಿತ್ಸೆ ಕೊಟ್ಟು ರೆಫರ್ ಮಾಡಿದ್ದಾರೆ. ನನಗೆ ಇದುವರೆಗೂ ಈ ಸಿಕ್ಕಿರೋ ಮಾಹಿತಿ, ನೀವು ಬಂದಮೇಲೆ ನೀವೇನು ಆಪಾದನೆ ಮಾಡಿದರೆ ಅದನ್ನೆಲ್ಲ ಮೀಟಿಂಗ್ ಕರ್ಕೊಂಡು ನಾನು ತನಿಖೆ ಮಾಡಿ, ನೀವು ಕೂಡ ನಾವು ಈಗ ವಾರಸುದಾರರು ಮತ್ತು ವೈದ್ಯರ ನಡುವೆ ಮೀಟಿಂಗ್ ಆಯ್ತು ಒಂದು ಸಣ್ಣದು, ಅವ್ರಿಗೆ ನಾವು ಕಂಪ್ಲೇಂಟ್ ಕೊಡೋಕೆ ಹೇಳಿದ್ವಿ ಸೂಕ್ತವಾಗಿ ಏನೇನು ಘಟನಾವಳಿ ನಡೀತು ಅಂತ. ಆ.